ಇನ್ನು ತಾನು ಇಷ್ಟಪಟ್ಟ ಯುವತಿ ತನ್ನ ಅಣ್ಣನೊಂದಿಗೆ ನಗು ನಗುತ್ತಾ ಮಾತನಾಡಿದ್ದಕ್ಕೆ ಕೋಪಗೊಂಡು ವ್ಯಕ್ತಿ ಆಕೆಗೆ ಗುಂಡು ಹಾರಿಸಿರುವಂತಹ ಘಟನೆ Uttar Pradesh ದಲ್ಲಿ ಜರುಗಿದೆ. ನಗು ನಗುತ್ತಾ ಅಣ್ಣನ ಜೊತೆ ಮಾತನಾಡಿದ್ದಕ್ಕೆ ವ್ಯಕ್ತಿ ಗುಂಡು ಹಾರಿಸಿದ್ದಾನೆ. ಈ ಒಂದು ಗುಂಡು ಹಾರಿಸಿರುವಂತಹ ಘಟನೆ ಯುಪಿಯ ಲಕ್ನೋದಲ್ಲಿ ನಡೆದಿದೆ. ರಾತ್ರಿ 10:30 ಆ ಮಹಿಳೆ ಮನೆಗೆ ಸತೀಶ್ ಯಾದವ್ ಹೋಗ್ತಾರೆ. ಈ ವೇಳೆ ಇಬ್ಬರ ನಡುವೆ ಮಾತಿನ ಚಕಾಮಕಿ ಏರ್ಪಡುತ್ತೆ. ಇದೇ ವೇಳೆ ಕೋಪಗೊಂಡಂತ ಸತೀಶ್ ಏನ್ ಮಾಡ್ತಾನೆ, ಮಹಿಳೆಯ ಹೊಟ್ಟೆಗೆ ಗುಂಡನ್ನು ಹಾರಿಸ್ತಾನೆ. ಸತೀಶನ ಸಹೋದರ ಸಂದೀಪ್ನ ಜೊತೆ ಆ ಮಹಿಳೆ ಸಾಕಷ್ಟು ಆಪ್ತತೆಯನ್ನ ಬಳಸ್ಕೊಂಡಿದ್ಳು. ಆದರೆ ರಾತ್ರಿ 10:30 ಸುಮಾರಿಗೆ ಸತೀಶ್ ಯಾದವ್ ಮಹಿಳೆಯ ಮನೆಗೆ ಬಂದಾಗ ಆ ಒಂದು ಘಟನೆ ಜರುಗುತ್ತೆ. ಆಕೆ ತಾಯಿ ಬಾಗಿಲನ್ನ ತೆರೀತಾಳೆ, ಸತೀಶ್ ಆಕೆಯನ್ನ ನಿಂದಿಸಲು ಪ್ರಾರಂಭ ಮಾಡ್ತಾನೆ. ಇದೇ ವೇಳೆ ಮಾತಿನ ಚಕಾಮಕಿ ಆಗುತ್ತೆ. ಈ ವೇಳೆ ಆ ಒಂದು ಆರೋಪಿ ಸತೀಶ್ ಯಾದವ್ ಏನ್ ಮಾಡ್ತಾನೆ, ಆಕೆಯ ಹೊಟ್ಟೆಗೆ ಗುಂಡನ್ನ ಹಾರಿಸ್ತಾನೆ. ಆದ್ರೆ ಅವ್ರಿಬ್ರು ಲವ್ ಮಾಡ್ತಿದ್ರಾ ಇಲ್ವಾ ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಆದ್ರೆ ಮಹಿಳೆ ಸ್ಥಳದಲ್ಲಿಯೇ ಕುಸಿದು ಬೀಳ್ತಾಳೆ. ತಕ್ಷಣ ಅವರನ್ನ ಕಿಂಗ್ ಜಾರ್ಜ್ ವೈದ್ಯಕೀಯ ವಿದ್ಯಾಲಯಕ್ಕೆ ಕರೆದೊಯ್ದು ಚಿಕಿತ್ಸೆ ನೀಡಲಾಗುತ್ತೆ. ಅಲ್ಲಿ ಅವರ ಸ್ಥಿತಿ ಗಂಭೀರವಾಗಿದೆ. ಈ ಒಂದು ಘಟನೆ ನಂತರ ಆರೋಪಿ ಆಯುಧಗಳೊಂದಿಗೆ ಸ್ಥಳದಿಂದ ಫರಾರಿಯಾಗಿದ್ದಾನೆ. ಸತೀಶ್ ಯಾದವ್ ಅವರ ಸ್ವಂತ ಸಹೋದರ ಸಂದೀಪ್ ಯಾದವ್ ಜೊತೆ ಆ ಮಹಿಳೆ ಕೆಲವೊಂದು ದಿನಗಳಿಂದ ಆಪ್ತತೆಯನ್ನು ಬೆಳೆಸ್ಕೊಂಡಿದ್ರು. ಆದರೆ ಇದು ಸತೀಶ್ಗೆ ಬಹಳ ಕೋಪಕ್ಕೆ ಕಾರಣವಾಗಿತ್ತು. ಪ್ರಾಥಮಿಕ ಪೊಲೀಸ್ ತನಿಖೆ ಪ್ರಕಾರ ಸತೀಶ್ ಮಹಿಳೆ ಹಾಗೂ ಅವನ ಸಹೋದರನ ನಡುವಿನ ಸಂಬಂಧದ ಬಗ್ಗೆ ಅತೃಪ್ತನಾಗಿದ್ದನಂತೆ. ಯಾಕೆ ಇವನು ಅವಳ ಜೊತೆ ಮಾತನಾಡ್ತಾಳೆ, ಅವಳು ಇವ್ರ ಜೊತೆ ಮಾತನಾಡ್ತಾಳೆ ಎಂದು ಸಾಕಷ್ಟು ಕೋಪ ಬಂದಿತ್ತು ಸತೀಶ್ ಯಾದವ್. ಇವುಗಳನ್ನ ಪ್ರಶ್ನಿಸಿ ರಾತ್ರಿ ಮನೆಗೆ ಹೋಗ್ತಾನೆ. ಆ ಸಂದರ್ಭದಲ್ಲಿ ಮಾತಿನ ಚಕಾಮಕಿ ಏರ್ಪಟ್ಟಂತಹ ಸಂದರ್ಭದಲ್ಲಿ ಈ ಒಂದು ಅನೌಪಚಾರಿಕ ಘಟನೆ ನಡೆದಿರುವಂಥದ್ದು. ಔಪಚಾರಿಕ ಲಿಖಿತ ದೂರು ಸಲ್ಲಿಸಿಲ್ಲ. ದೂರು ತಲುಪಿದ ತಕ್ಷಣ FIR ದಾಖಲಿಸಲಾಗುವುದು ಅಂತ ಪೊಲೀಸರು ಕೂಡ ಹೇಳಿದ್ದಾರೆ ಮತ್ತು ಪೊಲೀಸರು ಕೂಡ ಎಲ್ಲ ವಿಚಾರಣೆಯನ್ನ ಮಾಡ್ತಿದ್ದಾರೆ.